Hello friends, welcome back to Mom's Diary. ಸುಮಾರು ಒಂದು ವಾರಗಳ ನಂತರ ಮಲ್ಲಿಗೆ ಗಿಡಗಳು ಪುನಃ ಚಿಗುರಿ ಮತ್ತೆ ಮೊಗ್ಗಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಖುಷಿಯ ವಿಚಾರ ಏನು ಅಂತಂದರೆ, ಮಲ್ಲಿಗೆ ಗಿಡದಲ್ಲಿ ಇವಾಗ ಮೊಗ್ಗುಗಳು ತುಂಬ ದೊಡ್ಡ ದೊಡ್ಡದಾಗಿ ಆಗ್ತಾ ಇವೆ. ಸಾಧಾರಣವಾಗಿ ಮಳೆಗಾಲದಲ್ಲಿ ಯಾವಾಗಲೂ ಕೂಡ ಗಿಡದಲ್ಲಿ ಕಡಿಮೆ ಹೂವಾಗುತ್ತೆ ಮತ್ತು ಮೊಗ್ಗುಗಳಲ್ಲಿ ಹುಳ ಇರುತ್ತೆ ಮತ್ತು ಮೊಗ್ಗು ತುಂಬ ಸಣ್ಣ ಸಣ್ಣದಾಗಿ ಬರುತ್ತೆ. ಆದರೆ ನನ್ನ ಗಿಡಗಳಲ್ಲಿ ಈಗ ಮಲ್ಲಿಗೆ ಗಿಡದಲ್ಲಿ ಹೂಗಳು ಕಡಿಮೆ ಇದ್ದರೂ ಸಹ ಮೊಗ್ಗುಗಳು ತುಂಬ ದೊಡ್ಡದಾಗಿ ಬರ್ತಾ ಇವೆ. ಹಾಗೆ ಹುಳಗಳಿಗೆ ನಾನು ಮೊನ್ನೆ ತಾನೇ ಪೆಗಾಸಸ್ಸನ್ನು ಸ್ಪ್ರೇ ಮಾಡಿದ್ದೆ. ಹಾಗಾಗಿ ಇವಾಗ ಹುಳಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಗಿಡದಲ್ಲಿ ಹುಳ ಅಂತ ಅಂದರೆ ಸ್ವಲ್ಪ ವೈಟ್ ಫ್ಲೈ ಸಮಸ್ಯೆ ಇತ್ತು ಮತ್ತು ಮೊಗ್ಗಿನ ಒಳಗಡೆ ಒಂದು ಚಿಕ್ಕದಾದ ಗ್ರೀನ್ ಕಲರ್ ಹುಳ ಇರುತ್ತಲ್ಲ, ಆ ಹುಳ ಇರ್ತಾ ಇತ್ತು. ಇವಾಗ ಸ್ಪ್ರೇ ಮಾಡಿದ ನಂತರ ಯಾವುದೇ ರೀತಿ ಹುಳಗಳ ಸಮಸ್ಯೆ ಕಾಣಿಸ್ತಾ ಇಲ್ಲ. ಹಾಗೆ ಹೂಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಗಿಡದಲ್ಲಿ ಹೊಸ ಚಿಗುರುಗಳು ಬಂದಿದೆ ಮತ್ತು ಅದರಲ್ಲಿ ಸಣ್ಣ ಸಣ್ಣ ಮೊಗ್ಗುಗಳು ಕಾಣಿಸ್ತಾ ಇವೆ. ಇವು ಸ್ವಲ್ಪ ದಿನಗಳಲ್ಲಿ ನನಗೆ ಕೊಯ್ಲಿಕ್ಕೆ ಸಿಗತ್ತೆ. ಗಿಡಗಳಿಗೆ ನಾನು ಈ ರೀತಿ ಹೂವಾಗಲಿಕ್ಕೆ ಯಾವ ರೀತಿ ಸ್ಪ್ರೇ ಯೂಸ್ ಮಾಡ್ತೀನಿ ಅಂತ ಕೇಳೋದಾದರೆ, ನಾನು ಇದುವರೆಗೂ ಕೂಡ ಯಾವುದೇ ರೀತಿಯ ಸ್ಪ್ರೇಯನ್ನು ಮಲ್ಲಿಗೆ ಗಿಡಕ್ಕೆ ಬಳಸಲಿಲ್ಲ. ಪೆಗಾಸಸ್ಸನ್ನು ಕೀಟನಾಶಕ ಆಗಿ ಸ್ಪ್ರೇ ಮಾಡಿರೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಸ್ಪ್ರೇ ಅಂದರೆ ಎಂಜೈಮ್ಗಳನ್ನು ಸ್ಪ್ರೇ ಮಾಡ್ತಾರಲ್ಲ ಹೂಗಳು ಜಾಸ್ತಿ ಆಗಲಿ ಅಂತ, ಆ ರೀತಿ ಯಾವುದೇ ಸ್ಪ್ರೇಯನ್ನು ನಾನು ಮಾಡಲಿಲ್ಲ. ಮೊದಲು ಏನು ರೀಸನ್ ಅಂತ ಅಂದರೆ, ನಾನು mallige krishi ಯನ್ನು ಆರ್ಗ್ಯಾನಿಕ್ಕಾಗಿ ಮಾಡಬೇಕು, ಸಾವಯವ ಪದ್ಧತಿಯಲ್ಲೇ ಹೂಗಳನ್ನು ಬೆಳಿಬೇಕು ಅನ್ನೋದು ಒಂದು ಆಸೆ. ಮತ್ತು ಇನ್ನೊಂದು ಅಂತ ಅಂದರೆ, ಒಂದು ವೇಳೆ ನಾನು ಸ್ಪ್ರೇ ಮಾಡಬೇಕು ಅಂತ ಇಷ್ಟಪಟ್ಟರೂ ಕೂಡ ನಮಗೆ ಇಲ್ಲಿ ಆ ರೀತಿ ಸ್ಪ್ರೇಗಳು ಸಿಗೋದಿಲ್ಲ. ಆನ್ಲೈನಲ್ಲೆಲ್ಲ ತರಿಸ್ಕೊಂಡು ಸ್ಪ್ರೇ ಮಾಡೋದು ಅಂದರೆ ತುಂಬ ಸಮಸ್ಯೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿ ಸಾರಿ ಸ್ಪ್ರೇ ಬೇಕಾದಾಗಲೂ ಕೂಡ ನಾನು ಆನ್ಲೈನಿಂದ ಪರ್ಚೇಸ್ ಮಾಡಬೇಕಾಗತ್ತೆ. ನಮಗೆ ಇಲ್ಲಿ ಹತ್ತಿರದ ಫರ್ಟಿಲೈಸರ್ ಶಾಪ್ನಲ್ಲಿ ಆ ರೀತಿ ಸ್ಪ್ರೇಗಳೆಲ್ಲ ಸಿಗುತ್ತೆ ಅಂತ ನನಗನ್ಸಲ್ಲ. ಯಾಕೆ ಅಂತಂದರೆ ಇಲ್ಲಿ ಮಲ್ಲಿಗೆ ಅಂದರೆ ಉಡುಪಿ ಮಲ್ಲಿಗೆಯನ್ನು ಯಾರೂ ಕೂಡ ಬೆಳೆಯಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇದುವರೆಗೂ ನನ್ನ ಮಲ್ಲಿಗೆ ಗಿಡಗಳಿಗೆ ಯಾವುದೇ ರೀತಿಯ ಕೆಮಿಕಲ್ ಫರ್ಟಿಲೈಸರ್ಸ್ಗಳನ್ನು ಬಳಸಿಲ್ಲ. ಸಾವಯವ ಪದ್ಧತಿಯಲ್ಲೇ mallige krishi ಯನ್ನು ಮಾಡ್ತಾ ಇದ್ದೇನೆ. ತುಂಬ ಜಾಸ್ತಿ ಹೂಗಳು ಬಿಡುತ್ತೆ, ಅದರಿಂದ ತುಂಬ ಇನ್ಕಮ್ ಬರುತ್ತೆ, ಆ ಥರ ಏನೂ ಇಲ್ಲ. ಏನು ಅಂತಂದರೆ ನಾನಿದನ್ನು ನನ್ನ ಖುಷಿಗೋಸ್ಕರ ಅಂತ ಮಾಡ್ತಾ ಇರೋದು. ಆ ಕಾರಣದಿಂದ ಯಾವುದೇ ಅಂದರೆ ಎಷ್ಟೇ ಇದ್ದರೂ ಕೂಡ ಓಕೆ ಅನ್ನೋ ಥರ ಯೋಚನೆ ಇದೆ. ಅದಕ್ಕೋಸ್ಕರ ನಾನು ಹೆಚ್ಚೆಚ್ಚು ಸ್ಪ್ರೇಗಳನ್ನಾಗಲಿ ಹೆಚ್ಚೆಚ್ಚು ಔಷಧಿಗಳನ್ನಾಗಲಿ ಗಿಡಗಳಿಗೆ ಹಾಕ್ತಾ ಇಲ್ಲ.
ಮಳೆ ಬೀಳೋದಕ್ಕೆ ಮೊದಲೇ ಒಂದು ಸಾರಿ ಕಡಲೆ ಹಿಂಡಿ ಮತ್ತು ಬೇವಿನ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿ ಹಾಕಿದ್ದೆ. ಹಾಕಿ ಒಂದು ವಾರದ ನಂತರ ಮಳೆ ಸ್ಟಾರ್ಟ್ ಆಯಿತು. ಆ ಕಾರಣದಿಂದ ಗಿಡಗಳು ಇವಾಗ ಚೆನ್ನಾಗಿ ಚಿಗುರು ಬರ್ತಾ ಇದ್ದಾವೆ. ತುಂಬ ಹಳದಿಯಾಗಿತ್ತು ನನ್ನ ಗಿಡ ಅನ್ನೋದು ನನಗೆ ಟೆನ್ಷನ್ ಆಗಿತ್ತು. ಗಿಡ ಏನಾಗತ್ತೇನೋ, ತುಂಬ ಹಳದಿಯಾಗಿದೆ, ಅದು ಸತ್ತು ಹೋಗುತ್ತಾ ಏನೋ ಅನ್ನೋ ಥರ ಭಯ ಇತ್ತು. ಯಾಕೆಂತಂದರೆ ನಾನು ಮಲ್ಲಿಗೆ ಗಿಡ ನೆಟ್ಟ ನಂತರ ಇದು ಫಸ್ಟ್ ಮಳೆಗಾಲ, ಅಂದರೆ ನನ್ನ ಗಿಡಗಳಿಗೆ ಒಂದು ವರ್ಷ ಆಯ್ತಷ್ಟೇ ಇವಾಗ. ಹಾಗಾಗಿ ನನಗೆ ಗಿಡ ಉಳಿಯುತ್ತಾ ಇಲ್ವಾ, ಹಳದಿ ಆದ ನಂತರ ಸತ್ತು ಹೋಗುತ್ತೇನೋ ಅನ್ನೋ ಭಯ ಇತ್ತು. ಆದರೆ ಏನು ಅಂತ ಅಂದರೆ ಯಾವುದೇ ಗಿಡಗಳು ಕೂಡ ಸಾಯಲಿಲ್ಲ. ಯೆಲ್ಲೋ ಕಲರ್ ಆಗಿದ್ದ ಎಲೆಗಳೆಲ್ಲ ಉದುರಿ ಈಗ ಬರ್ತಾ ಇರುವಂತಹ ಚಿಗುರು ಹಸಿರಾಗಿ ಚೆನ್ನಾಗಿ ಬರ್ತಾ ಇದೆ. ಇದು ಒಂದು ಖುಷಿ ವಿಚಾರ ಅಂತ ಹೇಳಬಹುದು. ನೀವು ಕೂಡ ಹೊಸದಾಗಿ ಏನಾದರೂ mallige krishi ಸ್ಟಾರ್ಟ್ ಮಾಡಿದರೆ, ನಿಮಗೆ ಗಿಡ ಹಳದಿಯಾಗಿದ್ದರೆ ಏನಾಗುತ್ತೆ ಅನ್ನೋ ಭಯ ಇದ್ದರೆ ಖಂಡಿತ ಭಯ ಪಡಬೇಡಿ. ಹೊಸದಾಗಿ ಬರೋ ಚಿಗುರುಗಳು ಹಸಿರಾಗಿಯೇ ಬರುತ್ತೆ. ಗಿಡ ಎಲೆ ಉದುರಿದ್ರೆ, ಹಳದಿ ಆದರೆ ಏನೂ ಸಮಸ್ಯೆ ಇಲ್ಲ. ಆದರೆ ಕಂಟಿನ್ಯೂಸ್ ಆಗಿ ಎಲೆ ಉದುರ್ತಾನೆ ಇದೆ, ಟೊಂಗೆಗಳೆಲ್ಲ ಖಾಲಿ ಖಾಲಿ ಆಗಿದೆ ಮತ್ತು ಹೊಸ ಚಿಗುರು ಕೂಡ ಬರ್ತಾ ಇಲ್ಲ ಅಂತ ಅಂದರೆ ಆ ಗಿಡದಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. ಆವಾಗ ನೀವು ಅದಕ್ಕೆ ಏನಾದರೂ ಕ್ರಮನ ತಗೊಳ್ಬೇಕಾಗತ್ತೆ. ಗಿಡ ಎಲೆ ಹಳದಿಯಾಗಿದೆ, ಎಲೆ ಉದುರ್ತಾ ಇದೆ, ಹೊಸದಾಗಿ ಚೆನ್ನಾಗಿಯೇ ಚಿಗುರು ಬರ್ತಾ ಇದೆ ಅಂದರೆ ನಾವು ಅದರ ಬಗ್ಗೆ ಟೆನ್ಷನ್ ಮಾಡಬೇಕಾಗಿಲ್ಲ. ಬೇಸಿಗೆಯಲ್ಲಿ ತುಂಬ ಬಿಸಿಲಿದ್ದಾಗ ಕೂಡ ಆ ರೀತಿ ಗಿಡ ಎಲೆಗಳು ಹಳದಿಯಾಗುತ್ತೆ. ಮಳೆ ಬಿದ್ದ ತಕ್ಷಣ ಆ ಎಲೆಗಳು ಹಸಿರಾಗಿ ಚೆನ್ನಾಗಿ ಚಿಗುರು ಬರುತ್ತೆ. ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಆ ಕಾರಣದಿಂದ ನಾವು ಯಾವುದೇ ರೀತಿಯ ಜೀವಾಮೃತ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾನು ಗಿಡಗಳಿಗೆ ಬೋನ್ ಮೀಲ್ ಪೌಡರನ್ನು ಹಾಕಬೇಕು ಅಂತ ಹೇಳಿ ತಂದಿಟ್ಟಿದ್ದೀನಿ. ಬೋನ್ ಮೀಲ್ ಪೌಡರ್ ಕೂಡ ಒಂದು ಒಳ್ಳೆಯ ನೈಸರ್ಗಿಕ ಗೊಬ್ಬರ, ಅಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂತಲೇ ಹೇಳಬಹುದು. ನಾವಿದನ್ನು ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ. ನಿಧಾನವಾಗಿ ಮಣ್ಣಿನಲ್ಲಿ ಕರಗಿ ಮಣ್ಣಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಕೊಡ್ತಾ ಹೋಗುತ್ತೆ. ಮಲ್ಲಿಗೆ ಗಿಡಗಳಿಗೆ ಕ್ಯಾಲ್ಶಿಯಂ ಅಂಶ ಬೇಕಾಗುತ್ತೆ ಹೂಗಳನ್ನು ಕೊಡೋದಕ್ಕೆ. ಆ ಕಾರಣದಿಂದ ನಾನು ಈ ಬಾರಿ ಅದಕ್ಕೆ ಬೋನ್ ಮಿಲ್ ಪೌಡರನ್ನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಒಂದು ವಿಷಯ ಏನು ನೆನ್ಪಿಟ್ಕೋಬೇಕು ಅಂತಂದರೆ, ಪ್ರತಿ ಸರಿನೂ ಕೂಡ ಒಂದೇ ರೀತಿ ಗೊಬ್ಬರನ ಕೊಡಬಾರ್ದು. ನಮಗೆ ಹೇಗೆ ಊಟದಲ್ಲಿ ಬೇರೆ ಬೇರೆ ರೀತಿಯ ವೆರೈಟೀಸನ್ನು ನಾವು ಇಷ್ಟಪಡ್ತೀವಲ್ಲ, ಅದೇ ರೀತಿ ಗಿಡಗಳು ಕೂಡ ಒಂದೇ ರೀತಿ ಗೊಬ್ಬರವನ್ನು ಇಷ್ಟಪಡೋದಿಲ್ಲ.
ಒಂದು ಸಾರಿ ನಾವು ಕಡಲೆ ಹಿಂಡಿಯನ್ನು ನೀರಲ್ಲಿ ನೆನೆಸಿ ಹಾಕಿದರೆ, ಇನ್ನೊಂದು ಸಾರಿ ಎರೆಹುಳು ಗೊಬ್ಬರ ಮತ್ತು ಒಂದು ಸಾರಿ ಹರಳಿನ ಹಿಂಡಿ, ಹೀಗೆ ಬೇರೆ ಬೇರೆ ರೀತಿಯಾಗಿ ಬದಲಾಯಿಸಿ ಗೊಬ್ಬರಗಳನ್ನು ಕೊಡೋದ್ರಿಂದ ಗಿಡ ಕೂಡ ಆರೋಗ್ಯವಂತವಾಗಿರುತ್ತೆ ಮತ್ತು ನಮಗೆ ಹೆಚ್ಚೆಚ್ಚು ಹೂಗಳನ್ನು ಕೊಡುತ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.